ನಮಸ್ತೆ ಎಲ್ಲರಿಗೂ. ಮತ್ತು ಜಗ್ಗು ಮಾಸ್ಟ್ರು, ದುರ್ಗಾಪ್ರಸಾದ್ ಸಂಘದ ರಾಜ್ಯಾಧ್ಯಕ್ಷರಾದ ಅವರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಾವೆಲ್ಲ ಬೆಂಬಲ ನೀಡೋಣ. ಮತ್ತು ರಾಹುಲ್ ಅವರಾಗಿರ್ಬೋದು, ಮತ್ತು ಅವರ ಸ್ನೇಹಿತರಾಗಿರ್ಬೋದು, ಇಲ್ಲಿ ಬಂದಿರೋರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಕರುನಾಡ ಸೇನಾ ದುರ್ಗಾಪ್ರಸಾದ್ ರಾಜ್ಯಾಧ್ಯಕ್ಷರಾಗಿ ಅವರು ಮಾಡ್ತಿರೋಂಥ ಪ್ರತಿಯೊಂದು ಹೋರಾಟದಲ್ಲೂ ಒಂದು ಪವರ್ ಇದೆ, ಶಕ್ತಿ ಇದೆ. ಜನಕ್ಕೆ ರೀಚ್ ಮಾಡೋದು ಜಾಸ್ತಿ ಮಾಡಿಸ್ತಾರೆ ಅವರು. ಯಾಕಂದರೆ ಕೆಲವು ಕಡೆ 4 ಜನ ಇದ್ಕೊಂಡು 4 ಲಕ್ಷ ಜನಕ್ಕೆ ತಲುಪಿಸ್ತಾರೆ. ಆ ಕೆಲಸ ನಮ್ಮ ದುರ್ಗಾಪ್ರಸಾದ್ ಅವರು ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಬಟ್ ದುರ್ಗಾಪ್ರಸಾದ್ ಹೆಜ್ಜೆ ಇಡೋದು ಒಂದು ಭಾಳ ಈ ಥರ ಒಂದು ಹೋರಾಟಗಳು ಸುಮಾರು ಮಾಡಿದ್ದಾರೆ. ಆದರೆ ಇವರು ನನ್ನ ಹತ್ರ ಹೇಳಿದಾಗ ನನಗೆ ಅನಿಸ್ತು, ನೀವು ಮಾಡ್ತಿರೋ ಕೆಲಸ ಒಳ್ಳೆಯದು. ಯಾಕಂದರೆ ಈಗ ನೋಡಿ, ನಾನು ಒಂದು ಚಿತ್ರ ಜಮೀನು ಮಾರಿ ಅದು ಮಾರಿ ಆಟೋ ರಾಮಣ್ಣ ಅಂತ ತೆಗೆದೆ. ಕೆಲವು ಕಡೆ ಹೋದಾಗ ಆಡಿಯೋನೂ ತೊಗೊಳ್ಳಿಲ್ಲ, ನಿಮ್ಮಂಥವ್ರು ಇಲ್ಲೆಲ್ಲ ಬರಬಾರ್ದು, ನಿಮ್ಮಂಥವ್ರಿಗೆ ಅವಕಾಶ ಇಲ್ಲ ಅಂತ ನನಗೆ ಚುಚ್ಚು ಮಾತಾಡಿದ್ದಾರೆ. ಅದನ್ನು ನಾನು ಅವ್ರ ಹತ್ರ ತೋಡ್ಕೊಂಡಿದ್ದೀನಿ. ಅದಕ್ಕೆ ಅವರು ಯಾವಾಗಾದ್ರೂ ಸಮಯ ಬಂದಾಗ ಇದ್ರ ಬಗ್ಗೆ ಮಾತಾಡೋಣ ಅಂತ ಅವ್ರು ಹೇಳಿದ್ರು. ಎಲ್ಲೇ ನಾವು ಆಡಿಯೋ ತೊಗೊಂಡೋದ್ರೆ ನಮ್ಮದು ನೀವೆಲ್ಲ ಬರೋದ್ರೆ ಹೊಸಬ್ರದೆಲ್ಲ ನಾವು ತೊಗೊಳಲ್ಲ ಅಂತಾರೆ. ನಾವು ಹೊಸಬ್ರೇನಲ್ಲ, ನಾವು 88ಕ್ಕೆ ಬಂದು ಜೂನಿಯರ್ ಆರ್ಟಿಸ್ಟು ಸಹ ಕಲಾವಿದನಾಗಿ ಮಾಡಿದ್ವಿ. ಆದರೆ ಒಂದು ಪ್ಲಾಟ್ಫಾರಮ್ ಸಿಕ್ಕಿ ಆ ಚಿತ್ರ ನಿರ್ದೇಶನ ಮಾಡಿ ನಾಯಕ ನಟನ ಆಗೋಕ್ಕೆ ಇಷ್ಟು ಸಮಯ ತಗೊಳ್ತು. ಯಾಕಂದ್ರೆ ನಮಗೆಲ್ಲ ತಂದೆ ತಾಯಿ ಇಲ್ಲದವ್ರಿಗೆ, ಗಾಡ್ ಫಾದರ್ ಇಲ್ಲದವ್ರು ಬೆಳೆಯೋದು ಭಾಳ ಕಷ್ಟ ಇದೆ. ಗಾಡ್ ಫಾದರ್ ಇದ್ದರೆ ಅದಕ್ಕೆ ಜಲ್ದಿ ಬೆಳಿಬೋದು, ಗಾಡ್ ಫಾದರ್ ಇಲ್ಲ ಅಂದರೆ ಭಾಳ ಕಷ್ಟ ಇದೆ. ನಾವು ಒಂದು ಇಟ್ಗಿ ತಂದು ನಾವೇ ಸಿಮೆಂಟ್ ಕಲಸಿ ನಾವೇ ಹೆಜ್ಜೆ ಇಕ್ಕಕ್ಕೆ ತುಂಬ ಸಮಯ ಹಿಡಿಯುತ್ತೆ. ಹಂಗಂದ್ ಮಾತ್ರಕ್ಕೆ ನಾವು ಹೊಸಬ್ರಾಗಲ್ಲ, ನಾವು ಹಳಬ್ರಾಗಿರ್ತೀವಿ. ನಮ್ಗೆ ಪ್ಲಾಟ್ಫಾರ್ಮ್ ಸಿಕ್ಕಿರೋದೇ ನಿಧಾನ. ಬಟ್ ನಮ್ಮ ದುರ್ಗಾಪ್ರಸಾದ್ ಅವರು ಈ ಒಂದು ಕೆಲಸ ಮಾಡ್ತಿದ್ದಾರಲ್ಲ, ಇದಕ್ಕೆ ಜನಗಳು ಬೆಂಬಲ ನೀಡಬೇಕು, ಅವರಿಗೆ ಸಹಕಾರ ನೀಡಬೇಕು. ಚಿತ್ರರಂಗದಲ್ಲಿ ಅವ್ರು ಹೇಳಿದಂತೆ ಅದೆಲ್ಲ ನಿಜನೇ ಆಗಿದೆ. ನಾನು 88ರಿಂದ ನಾನು ಚಿತ್ರರಂಗದಲ್ಲೇ ಇದ್ದೀನಿ. ಅದ್ರ ನೋವು ಏನಂತ ನಮಗೆ ಗೊತ್ತಿದೆ. ನೋಡಿ, ನಾವು ಆಟೋರಮಣ ಚಿತ್ರದಲ್ಲಿ ಜನ ಥಿಯೇಟ್ರಿಗೂ ಬರಲಿಲ್ಲ ಕೊರೋನಾ ಟೈಮು. ನಮ್ಮ ಪುನೀತ್ ಸರ್ ಅದೇ ಟೈಮಲ್ಲಿ ನಮ್ಮಿಂದ ದೂರ ಆಗಿ ದೇವರ ಹತ್ರ ಸೇರ್ಕೊಂಡವರು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅಂಥ ಸಮಯದಲ್ಲಿ ನಾನು ಥಿಯೇಟ್ರಲ್ಲಿ ನಿಲ್ಲಿಸ್ಬೇಕು ಅಂತಿದ್ವಿ. ಅದು ಟ್ಯೂಬ್ಗೆಲ್ಲ ದುಡ್ಡು ಕಟ್ಟಿರೋದ್ರಿಂದ ಸ್ವಲ್ಪ ರನ್ ಆಯಿತು. ಆವಾಗ ನಮ್ಮ ಚಿತ್ರ ಸ್ವಲ್ಪ ಜನ ನೋಡೋಕ್ಕೆ ಬರಲಿಲ್ಲ. ಆದರೆ ಯೂಟ್ಯೂಬಲ್ಲಿ 2,23,000 ಜನ ನೋಡಿ ಸಪೋರ್ಟ್ ಮಾಡಿರೋ ಅವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಟ್ ದುರ್ಗಾಪ್ರಸಾದ್ ಹೆಜ್ಜೆ ಇಕ್ಕೋದು ಪ್ರತಿಯೊಂದು ಒಳ್ಳೊಳ್ಳೆ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಒಂದು ಒಳ್ಳೊಳ್ಳೆ ಮಾಹಿತಿ ಕೊಡ್ತಿರ್ತಾರೆ. ನಾವು ಅವರು ವೀಡಿಯೋಗಾಗಿ ಕಾಯ್ತಾ ಇರ್ತೀವಿ. ಆಮೇಲೆ ಅವ್ರು ಏನೇ ಒಂದು ಮಾಡಿರೋ ನಾವು ಜೊತೆಲಿರ್ತೀವಿ ಅಂತ ನಾನು ಭಾಳ ಸಲ ಹೇಳಿದ್ದೀನಿ. ಯಾಕಂದರೆ ಅವರಿಗೆ ಅವರು ಕಷ್ಟ ಬಿದ್ದು ಅವ್ರಿಗಾಗಿ ಅವ್ರು ಏನಿಲ್ಲ 4 ಜನಕ್ಕೆ ಒಳ್ಳೇದು ಮಾಡ್ಬೇಕಂತ ಬರ್ತಾರಲ್ಲ, ಅವರಿಗೆ ನಮ್ಮ ಹ್ಯಾಂಡ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಒಂದು ಕಷ್ಟ ಬೀಳೋದನ್ನು ನನ್ನ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು ಅನ್ನೋ ಒಂದು ವಿಚಾರಕ್ಕೆ ಚಿತ್ರರಂಗದಲ್ಲಿ ನೋಡಿ, ಆ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ವಿಷ್ಣು ಅಣ್ಣ, ಅಂಬರೀಷ್ ಅಣ್ಣ, ಶಂಕರ್ ನಾಗಣ್ಣ, ಪ್ರಭಾಕರ್ ನಾಗಣ್ಣ, ಅಶೋಕ್ ಅಣ್ಣವರು, ಆಮೇಲೆ ಲೋಕೇಶ್ ಅಣ್ಣವರು ಎಲ್ಲ ಇದ್ದರು. ಆವಾಗ ಒಂದು ಮೇಯ್ನ್ ಒಂದು 5-6 ಜನ ಇದ್ದರು.
ಆಮೇಲೆ ಇನ್ನೂ ಒಂದು 10 ಜನ ಸೈಡ್ ಇದ್ರು. ಇವಾಗ ಏನು ಗೊತ್ತಾ, 300 ಜನ ಹೀರೋಗಳು ಬರ್ತಾರೆ ಒಂದೇ ವರ್ಷಕ್ಕೆ. 300 ಜನ ಹೀರೋ ಬಂದರೆ ಆ 300 ಜನರಲ್ಲಿ ಒಂದು 5 ಜನ ನಿಲ್ಲೋದು ಕಷ್ಟ. ನಮ್ಮ ದುರ್ಗಾಪ್ರಸಾದ್ ಏನಂತಾರೆ ಅಂದರೆ, ಆ 300 ಜನ ಬಂದರೆ ಅವ್ರು ಹಾಕಿದ ಹಣ ಅವ್ರಿಗೆ ಪ್ರತಿಫಲ ಸಿಕ್ಕಲಿ ಅನ್ನೋದು ಒಂದು ಹೋರಾಟ ಅವರು. ಆ ಹೋರಾಟಕ್ಕೆ ನಿಜ ಹೇಳ್ಬೇಕಾದ್ರೆ ನಾವೆಲ್ಲ ಬೆಂಬಲಿಗರಾಗಿರ್ಬೇಕು. ನೋಡಿ, ಪ್ರತಿಯೊಬ್ಬರು ಕಷ್ಟಪಟ್ಟು ಅವ್ರು ಎಂಥ ಚಿತ್ರ ತೆಗಿತಾರೋ ಥಿಯೇಟ್ರಿಗೆ ತಂದು ಅದನ್ನು ತಲುಪಿಸ್ತಾರಲ್ಲ, ಅದು ಹೆಂಗೆ ಇರಲಿ ಚಿತ್ರ ನೋಡ್ಬೇಕು. ಆಮೇಲೆ ಇನ್ನೊಂದು ಏನಂದರೆ, ಈ ಕಲಾವಿದರು ನಾವೆಲ್ಲ ಒಂದು ಕುಟುಂಬ ಇದ್ದಂಗೆ. ಅದು ನಮ್ಮ ಶಿವಣ್ಣವರು, ಪ್ರತಿ ದರ್ಶನ್ ಸರ್ ಆಗಿರ್ಬೋದು, ಉಪೇಂದ್ರ ಸರ್ ಆಗಿರ್ಬೋದು, ದುನಿಯಾ ವಿಜಯ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಎಸ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಮಾತಾಡ್ತಾರೆ ಎಲ್ಲ ಒಂದು ಕುಟುಂಬ ಅಂತ. ಹೌದು, ಸಹ ಕಲಾವಿದರಾಗಿರ್ಬೋದು, ದೊಡ್ಡ ಕಲಾವಿದರು, ನಾವೆಲ್ಲ ಒಂದು ಕುಟುಂಬ ಇದ್ದಂಗೆ. ಬಟ್ ಇಲ್ಲಿ ಕಲಾವಿದರೇ ಬಂದು ಕಲಾವಿದರಿಗೆ ಸಪೋರ್ಟ್ ಮಾಡಲ್ಲ. ಯಾಕೆ ಮಾಡಲ್ಲ ನೋಡಿ, ಅದರಲ್ಲಿ ವರ್ಕ್ ಮಾಡ್ತೀರಾ, ಫ್ರೀ ಇರೋ ಟೈಮಲ್ಲಿ ಒಂದು ಚಿತ್ರ ಹೋಗಿ ನೋಡಲ್ಲ. ನಾನು ಚಿತ್ರ ಮಾಡೋದು ಮಾತ್ರ ನನ್ನ ಡ್ಯೂಟಿ, ನಾನು ಯಾಕೆ ಫಿಲಮ್ಗೆ ಹೋಗಲಿ ಅಂತ ನಮ್ಮ ಕಲಾವಿದರಲ್ಲಿ ಇರ್ತಾರೆ. ಆ ಭಾವನೆಗಳು ಬರ್ಕೂಡ್ದು. ಯಾವುದೇ ಚಿತ್ರ ಬಂದರೂ ನಾವೆಲ್ಲ ಹೋಗಿ ಥಿಯೇಟ್ರಿಗೆ ನೋಡಬೇಕು, ಥಿಯೇಟ್ರ್ ಉಳಿಬೇಕು. ಇವತ್ತಿನ ನೋಡಿ, ಒಂದು ಥಿಯೇಟ್ರುಗಳು ಇಲ್ಲ, ಎಲ್ಲ ಥಿಯೇಟ್ರುಗಳು. ನಾವು 83ರಲ್ಲಿ ನಾನು ಹೋಟ್ಲಲ್ಲಿ ಬಳ್ಳಾರಿನಲ್ಲಿ ಸಪ್ಲೈ ಮಾಡ್ತಿದ್ದೆ. ಫಿಲಮ್ ನೋಡೋಕ್ಕೆ ಕುಸ್ಮಾ ಟ್ರಾವೆಲ್ಸಲ್ಲಿ 26 ರೂಪಾಯಿ ಕೊಟ್ಟು ಇಲ್ಲಿ ಬಂದು ಬೆಂಗಳೂರಿಗೆ ಬಂದು ನೋಡ್ಕೊಂಡು ಹೋಗ್ತಿದ್ದೆ. ಅಲ್ಲಿ ಒಂದು ತಿಂಗಳಾದ್ಮೇಲೆ ರಿಲೀಸ್ ಆಗೋದು. ಆವಾಗ ಅಷ್ಟು ಅಲ್ಲಿ ಅಷ್ಟು ಕ್ರೇಜ್ ಇತ್ತು ನಮಗೆ. ಆಮೇಲೆ ಹುಬ್ಳಿನಲ್ಲಿ ನಾನು ಸಪ್ಲೈ ಮಾಡ್ತಿದ್ದೆ. ಬೆಂಗಳೂರು ದಾವಣಗೆರೆಯಿಂದ ಬಂದು ದಾವಣಗೆರೆಗೆ ಫಸ್ಟ್ ರಿಲೀಸ್ ಆಗೋದು. ದಾವಣಗೆರೆಗೆ ರಿಲೀಸ್ ಆಗಿ 4 ವಾರಕ್ಕೆ ಹುಬ್ಳಿಗೆ ಬರೋದು. ಆಮೇಲೆ ಪ್ರೇಮಲೋಕ ಯಾವಾಗ ಬಂತು ಆವಾಗಿಂದ ಅಲ್ಲಿಗೂ ರಿಲೀಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವೆಲ್ಲ ಕೆಲವು ಚಿತ್ರ ಅಂದರೆ ಊರುಗಳಿಗೆ ಹೋಗಿ ನೋಡ್ತಿದ್ವಿ. ಆದರೆ ನಮ್ಮ ದುರ್ಗಾಪ್ರಸಾದ್ ಅಂತ ಯುವ ರಾಜ್ಯಾಧ್ಯಕ್ಷರು ಇಂಥವ್ರಿಗೆ ಬೆಳೆಸಿದರೆ ಮುಂದಿನ ದಿನಗಳಲ್ಲಿ ಇವರು ಒಂದು ಚರಿತ್ರೆ ಬರೀತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಇವ್ರ ಹೋರಾಟಗಳು ಸರ್ವೇ ಸಾಮಾನ್ಯ ಅಲ್ಲ, ವಿಭಿನ್ನವಾಗಿ ವಿಪರೀತವಾಗಿ ಒಂದು ಆಲೋಚನೆ, ದೊಡ್ಡ ಮಟ್ಟದ ಆಲೋಚನೆ ಮಾಡ್ತಾರೆ. ಯಾಕಂದರೆ ಆಗಿನ ದಿನಗಳಲ್ಲಿ ಶಂಕರ್ನಾಗ ಅಣ್ಣವರು ಪ್ಲಾನಿಂಗ್ ಏನೇನೋ ಇತ್ತು, ಅದು ಕೆಲವೊಂದು ಇವಾಗ ಜಾರಿಯಾಗಿದೆ. ಇವು ದುರ್ಗಾಪ್ರಸಾದ್ ಅದೇ ಥರ ಇವಾಗ ಅವರು ತುಂಬ ಕಷ್ಟಪಟ್ಟು ಜನಗಳನ್ನೆಲ್ಲ ಬೆರೆಸಿ, ಆದರೆ ಈ ಅವ್ರು ಮಾತಾಡೋದು ಅವ್ರ ಸಬ್ಜೆಕ್ಟು ಜನಕ್ಕೆ ತಲುಪಿಸ್ತಾವರಲ್ಲ, ಅದು ನನ್ನ ಹ್ಯಾಂಡ್ಸಪ್ ಹೇಳ್ತೀನಿ. ಕಾರಣ ಏನು ನೋಡಿ, ಯಾವತ್ತು ಗಿಡ ನೋಡೋನು ಹಣ್ಣು ತಿನ್ನೋಕ್ಕಾಗಲ್ಲ, ಅವ್ರು ಕಷ್ಟ ಬೀಳ್ತಾರೆ, ಆ ಸುಖ ಅವ್ರು ಅನುಭವಿಸೋಕ್ಕಾಗಲ್ಲ. ಬಟ್ ಬೇರೆ ಜನಕ್ಕೆ ಸುಖ ಬರಲಿ ಅಂತ ಬಯಸ್ತಾರಲ್ವಾ, ಅವರಿಗೆ ನಾವು ನಮಸ್ಕಾರ ಹೇಳೋಕೆ ಬಯಸ್ತೀವಿ. ಪ್ರತಿಯೊಬ್ಬರು ಅಷ್ಟೇ, ಈ ಪ್ರತಿಯೊಬ್ಬ ಹೋರಾಟಗಾರರು ಅವ್ರಿಗಾಗಿ ಅವ್ರು ಏನು ಪಡ್ಕೊಳ್ತಾ ಇಲ್ಲ. ಬಟ್ ನಮ್ಮ ನಾಡು ಚೆನ್ನಾಗಿರ್ಬೇಕು, ನಮ್ಮ ನಾಡು ನುಡಿ ಚೆನ್ನಾಗಿರ್ಬೇಕು ಅನ್ನೋ ಒಂದು ಮಾತಿದೆಯಲ್ಲ, ಅದಕ್ಕೆ ನಾವು ಯಾವತ್ತಿದ್ರೂ ಬೆಂಬಲಿಗರ ಆಗಿರ್ಬೇಕು. ಆಮೇಲೆ ಚಿತ್ರರಂಗ ಬಂದು ಈ ನಡುವೆ ತುಂಬ ಚೆನ್ನಾಗಿ ಬೆಳೀತಿದೆ, ಪ್ರತಿಯೊಬ್ಬರು ಒಳ್ಳೊಳ್ಳೆ ಚಿತ್ರಗಳು ಬರುತ್ತೆ. ಬಟ್ ದೊಡ್ಡ ದೊಡ್ಡ ನಟರಿಗೆ ನಾವು ತುಂಬ ಗೌರವಿಸೋಣ. ಬಟ್ ಚಿಕ್ಕ ನಟರಿಗೆ ಥಿಯೇಟ್ರುಗಳು ಸಿಕ್ಕಲ್ಲ. ಥಿಯೇಟ್ರುಗಳು ಸಿಕ್ಕರೆ ಆಮೇಲೆ ನಾವು ಚಿತ್ರಮಂದಿರ ಮಾಲೀಕರಿಗೆ ಹೋಗಿ ಕೇಳ್ತೀವಿ, ಸರ್ ನಮ್ಮ ಚಿತ್ರ ತಗೊಳ್ಳಿ ಅಂದರೆ, ಇಲ್ಲ ನೀವಿಷ್ಟು ದುಡ್ಡು ಕಟ್ಟಬೇಕು, ಇಷ್ಟು ಅಮೌಂಟ್ ಕಟ್ಟಬೇಕು ಅಂತ ನಮಗೆ ಒಂದು ಇದು ಮಾಡ್ತಾರೆ. ಇದು ನಮ್ಮ ದುರ್ಗಾಪ್ರಸಾದ್ ಮಾಡ್ತಾ ಇರೋದು ಸೂಪರ್. ಯಾಕಂದರೆ ಪ್ರತಿಯೊಬ್ಬರಿಗೂ ಥಿಯೇಟ್ರ್ ಸಿಗಬೇಕು. ಆಮೇಲೆ ಪ್ರತಿಯೊಬ್ಬ ಕಲಾವಿದರಿಗೂ ಒಂದು ಆತ್ಮಶಾಂತಿ, ಒಂದು ಮನಸ್ಸಿಗೆ ನೆಮ್ಮದಿ ಸಿಕ್ಕಬೇಕು. ಯಾಕಂದರೆ ಇವತ್ತು ಅವರು ತುಂಬ ಗುರುತಿಸ್ಕೊಂಡು ಒಳ್ಳೆ ಹೆಸರು ಮಾಡಿರ್ತಾರೆ. ಎಷ್ಟೋ ಜನ ಒಂದು 30-40 ವರ್ಷದಿಂದ ಕಲಾವಿದರಾಗೇ ಇರ್ತಾರೆ. ಬಾಡಿಗೆ ಕಟ್ಟಕ್ಕಾಗದೆ ನರಳಿ ನರಳಿ ಎಷ್ಟೋ ಜನ ಕಣ್ಮರೆಯಾಗಿ ಮೇಲಕ್ಕೆ ಹೋದವರು ಇದ್ದಾರೆ. ಅದು ಎಷ್ಟೋ ಜನಕ್ಕೆ ಗೊತ್ತಿರೋ ವಿಚಾರನೇ. ಬಟ್ ನಾವು ಮಾಡೋ ಶ್ರಮಕ್ಕೆ ನಮಗೇನು ಬೇಕೋ ಅದು ಸರ್ಕಾರ ಗುರುತಿಸಿ, ನಮ್ಮ ದುರ್ಗಾಪ್ರಸಾದ್ ಹೇಳಿದಂತೆ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವೆಲ್ಲ ಸ್ಪಂದಿಸಿ ಸರ್ಕಾರ ಅದನ್ನು ಗುರುತಿಸಿ ಅದು ಒಂದು ಮಾಡಿದರೆ ಪ್ರತಿಯೊಬ್ಬ ಕಲಾವಿದರು ನಾವು ಉಳ್ಕೋಬೋದು. ನೋಡಿ, ಹುಟ್ಟು ಉಚಿತ, ಸಾವು ಖಚಿತ. ನಾವು ಮಾಡೋ ಕೆಲಸ ಚೆನ್ನಾಗಿರ್ಬೇಕು ನಿಶ್ಚಿತ. ಬಟ್ ದುರ್ಗಾಪ್ರಸಾದ್ ಅವರ ಯೋಚನೆಗಳು ಮುಂದಿನ ದಿನಗಳಲ್ಲಿ ಜಾರಿಗೆ ಬರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಾಡೋ ಕೆಲಸ ಯಾವಾಗಲೂ ನಮಗೆ ಇದ್ದೇ ಇರುತ್ತೆ. ಅದನ್ನ ಒಂದು ಸ್ವಲ್ಪ ಸಮಯನ ಸೈಡ್ಗೆ ಇಟ್ಬಿಟ್ಟು ಬಂದು ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ನನ್ನ ಅನುಭವದ ಮಾತುಗಳು. ಯಾಕಂದರೆ ನಾನು ಒಬ್ಬ ನಿರ್ದೇಶಕ ನಿರ್ಮಾಪಕನಾಗಿ ನನಗೆ ಯಾವ ಥರನೂ ಒಂದು ಸಹಕಾರ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅನ್ನೋದಕ್ಕಿಂತ ಜನ ಥಿಯೇಟ್ರಿಗೆ ಬರಲ್ಲ. ನಾನು ಟಿಕೆಟ್ ಹಿಡ್ಕೊಂಡು ನೋಡ್ರಿ, ಊಟ free, jerkin free, ticket free ಅಂದರೆ ಹೋಗಯ್ಯ ನಿನ್ನ ಪಿಕ್ಚರ್ ಯಾರು ನೋಡ್ತಾರಂತ ಎಷ್ಟೋ ಜನ ಹೋಗ್ಬಿಟ್ರು. ಯಾಕೆ ಹೇಳಿ? ಊಟ ಫ್ರೀ, ಮಳೆಗಾಲ, ನನಗೆ ಎಣ್ಣೆ ಬೇಕಪ್ಪ ಅಂದರೆ ಅದಕ್ಕೂ ದುಡ್ಡು ಕೊಟ್ಟಿದ್ದೀನಿ. ಯಾಕೆ ದುಡ್ಡು ಕೊಟ್ಟು ನಾವು ಇಲ್ಲಿ ಆಲ್ರೆಡಿ ಇಲ್ಲಿ ಕಷ್ಟ ಸಾಲ ಸೂಲ ಮಾಡಿ ಇಲ್ಲಿ ತಂದಿರ್ತೀವಿ. ಅದರಲ್ಲಿ ನಾವು ಮತ್ತೆ ಟಿಕೆಟ್ಗೆ ದುಡ್ಡು ಕೊಟ್ಟು, ಟಿಕೆಟ್ ಏನಪ್ಪ ಎಷ್ಟು ಟಿಕೆಟ್ ಫ್ರೀ ಕೊಡ್ತೀರಾ, ಫ್ರೀ ಯಾಕಪ್ಪ ಕೊಡಬೇಕು? ಸ್ವಾಭಿಮಾನದಿಂದ ದುಡ್ಡು ಕೊಟ್ಟು ತೊಗೋಬೇಕು. ಫ್ರೀ ಕೊಡೋದ್ರಿಂದ ನೋಡಿ ಅವರು ಕಷ್ಟಪಟ್ಟು ಬಡ್ಡಿಗೆ ತೊಗೊಂಬಂದು ಯಾರೇ ಬಂದು ಮಾಡಿರ್ತಾರೆ. ಯಾರ ಚಿತ್ರನೂ ಯಾರು ಟಿಕೆಟ್ ಫ್ರೀ ಕೇಳಬಾರ್ದು. ಅವ್ರು ನಾವು ಬೆಳೆಸ್ಬೇಕಂದ್ರೆ ದುಡ್ಡು ಕೊಟ್ಟೇ ತೊಗೋಬೇಕು. ಕಾರಣ ಏನಂದರೆ ಅವ್ರು ನಾವು ದುಡ್ಡು ಕೊಟ್ಟು ತೊಗೊಳೋದ್ರಿಂದ ಅವ್ರು ಉಳ್ಕೊಳ್ತಾರೆ. ಅವ್ರು ಫ್ರೀ ಅಂದರೆ ಅಲ್ಲೂ ಕಷ್ಟಪಟ್ಟು ಬಡ್ಡಿಗೆ ಬಡ್ಡಿ ತಂದಿರ್ತಾರೆ, ಇಲ್ಲೂ ಫ್ರೀ ಕೇಳಿದ್ರೆ ಆ ಮನುಷ್ಯ ಎಲ್ಲಿಗೆ ಹೋಗ್ಬೇಕು? ಇದಕ್ಕೆ ಇವರು ಒಂದು ಹೋರಾಟ ಮಾಡ್ತಾರೆ, ಬೆಂಕಿ ಥರ ಒಂದು ಸಿಡಿದೆದ್ದಿದ್ದಾರೆ. ಸರ್ಕಾರ ಇವ್ರಿಗೆ ಹೇಳ್ದಂಗೆ ಗುರುತಿಸಿ ಸ್ವಲ್ಪ ಮುಂದೆ ಅವ್ರು ಏನು ಮಾತಾಡಿದ್ರೆ ಅದಕ್ಕೆ ಸಪೋರ್ಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಜೈ ಭಾರತ್ ಮಾತೆ, ಜೈ ಕನ್ನಡ ಅಂತ.